ನಮಸ್ತೆ, ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಕಳೆದ ಸಂಚಿಕೆಯಲ್ಲಿ ಕೂಡ ಒಂದಷ್ಟು ಮಾತನಾಡ್ತಾ ಇದ್ವಿ, ಅಂದ್ರೆ ನಿಮ್ಮ ಪರ್ಸನಲ್ ಲೈಫ್ ಆಗಿರ್ಬೋದು, ಗೋಲ್ಡ್ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ನಿಮ್ಗೆ ಒಂದು ನೆಕ್ಸ್ಟ್ ಲೈಫ್ ಕೊಟ್ಟಿದ್ದು ಅಂತ ಹೇಳಿದ್ರೆ ಬಿಗ್ ಬಾಸ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಇರ್ತೀರಿ, gold suresh ಅನ್ನೋದು ಒಂದಷ್ಟು ಜನರಿಗೆ ಮಾತ್ರ ಗೊತ್ತಿರತ್ತೆ. ಇಡೀ ಕರ್ನಾಟಕಕ್ಕೆ, ಒಂದ್ ರೀತಿಯಲ್ಲಿ ಇಡೀ ಪ್ರಪಂಚಕ್ಕೆ ತುಂಬಾ ಜನ ನೋಡ್ತಾರೆ ಇವತ್ತು ಬಿಗ್ ಬಾಸ್ ನ. ಎಲ್ರಿಗೂ ನಿಮ್ಮನ್ನ gold suresh ಆಗಿ ಪರಿಚಯ ಮಾಡ್ಕೊಟ್ಟಿದ್ದು, ನಿಮ್ಮ ವ್ಯಕ್ತಿತ್ವವನ್ನ ತೋರಿಸಿದ್ದು ಬಿಗ್ ಬಾಸ್. ಸೊ ಆ ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಮೇಡಮ್, ಜೀವನದಲ್ಲಿ ನನ್ನ ಬಹುಮುಖ್ಯ ಪಾತ್ರದ ಎರಡನೇ ಸ್ಟೆಪ್ಪನ್ನ ಬಿಗ್ ಬಾಸ್ ಮನೇಲಿ ನಾನು ಫೇಸ್ ಮಾಡಿದ್ದೀನಿ. ನಾನು ಯಾವತ್ತು ಬಿಗ್ ಬಾಸ್ ಒಂಥರ ದೇವರಾದರೆ ಸುದೀಪ್ ಸರ್ ಒಂಥರ ಗಾಡ್ ಫಾದರ್ ಇದೆ. God Bigg Boss, god father Sudeep sir. ಯಾಕಂದ್ರೆ ಎಷ್ಟೊಂದು ವಿಷಯಗಳನ್ನ ನಮ್ಗೆ ಹೊರಗಡೆ ಜಗತ್ತಲ್ಲಿ ಗೊತ್ತಿಲ್ಲದೆ ಇರೋದನ್ನ ಬಿಗ್ ಬಾಸ್ ಮನೆ ಕಲಿಸ್ಕೊಡುತ್ತೆ ನಮ್ಗೆ. ಇಂಥ ದೊಡ್ಡ ಜಗತ್ತಲ್ಲಿ ಎಷ್ಟೊಂದು ಜನರ ಮಧ್ಯದಲ್ಲಿ ನಾವು ಬದುಕ್ತಾ ಇದೀವಿ, 17 ಜನರ ಮಧ್ಯೆ ನೀನು ಬದುಕು ತೋರಿಸು ಹೇಗಿರುತ್ತೆ. ಯಾಕಂದ್ರೆ ದಿನ ಬೆಳಗ್ಗೆ ಅವ್ರ ಜೊತೆನೇ ಜಗಳ ಬಿಡಬೇಕು, ನಾಳೆ ಬೆಳಗ್ಗೆ ಅವ್ರ ಜೊತೆನೇ ಮಾತಾಡ್ಬೇಕು ನಾವು. ಆ ಥರ ಒಂದು ಬೌಂಡ್ರಿಯಲ್ಲಿ ನಾವು ಇದ್ದು ಜೀವನ ಮಾಡ್ಬೇಕಾಗತ್ತೆ. ಒಂದು ಹೊಸ ಹೊಸ ಅನುಭವಗಳನ್ನ ಕಲಿಸ್ಕೊಟ್ಟಿದೆ ಬಿಗ್ ಬಾಸು. ತಾಳ್ಮೆ ಅಂದ್ರೆ ಹೇಗಿರ್ಬೇಕು, ಹೇಗೆ ಜನ ನಮ್ಮ ಬಗ್ಗೆ ಮಾತಾಡಿದಾಗ ನಾವು ಹೇಗೆ ರಿಯಾಕ್ಟ್ ಮಾಡ್ಬೇಕು ಅನ್ನೋದನ್ನು ಕೂಡ ಬಿಗ್ ಬಾಸ್ ಮನೆ ನನಗೆ ಕಲಿಸ್ಕೊಟ್ಟಿದೆ.
ಸರ್, ಬಹುತೇಕ ಜನರು ಹೇಳೋದು ಅಲ್ಲ ಸ್ಕ್ರಿಪ್ಟೆಡ್ ಅಲ್ಲ ಅಂತ ಹೇಳಿ, ಬಟ್ ಕೆಲವರು ಬಿಗ್ ಬಾಸ್ಗೆ ಹೋಗಿ ಬಂದವ್ರು ಹೇಳ್ತಾರೆ ಬಿಗ್ ಬಾಸ್ ಕಂಪ್ಲೀಟ್ ಆಗಿ ಸ್ಕ್ರಿಪ್ಟೆಡ್, ಅವ್ರು ಯಾರನ್ನ ಗೆಲ್ಲಿಸ್ಬೇಕು ಅನ್ಕೊಂಡಿರ್ತಾರೆ ಗೆಲ್ಸುತ್ತಾರೆ, ಅದಕ್ಕೆ ಪೂರಕವಾಗಿ ಏನೇನ್ ಬೇಕೋ ಅದ್ ಮಾಡ್ಕೋತಾರೆ ಅಂತ. ನಿಮ್ಮ ಅನಿಸಿಕೆ ಏನು?
ಮೇಡಮ್, ಸ್ಕ್ರಿಪ್ಟೆಡ್ ಅನ್ನೋದನ್ನ ನಾನು ಒಪ್ಪಲ್ಲ. ಯಾಕಂದ್ರೆ ಅಲ್ಲಿ ನಮಗೆ ಬಿಗ್ ಬಾಸ್ ವಾಯ್ಸ್ ಬಿಟ್ರೆ, ಸುದೀಪ್ ಸರ್ ವೀಕೆಂಡಿಗೆ ಬರೋದು ಬಿಟ್ರೆ ಬೇರೆ ಯಾವುದೇ ತರದ ಸಂಪರ್ಕ ನಮಗೂ ಬಿಗ್ ಬಾಸ್ ಅವ್ರಿಗೂ ಇರಲ್ಲ. ನಾವು ಏನಾದ್ರೂ ಬಿಗ್ ಬಾಸ್ ಮನೆ ತಪ್ಪು ಮಾಡಿದ್ರು ಕೂಡ ಇಮಿಡಿಯೇಟ್ ಆಗಿ ರಿಯಾಕ್ಟ್ ಮಾಡಲ್ಲ. ನೀವೇ ಸರಿಪಡಿಸ್ಕೋತೀರಾ ಅಂತ ಫಸ್ಟ್ ಬಿಡ್ತಾರೆ. ನಮ್ಮ ಕಡೆಯಿಂದ ಆಗಿಲ್ಲ ಅಂದಾಗ ಅವಾಗ ಬಿಗ್ ಬಾಸ್ ವಾಯ್ಸ್ ಬಂದು ಅವ್ರು ಏನಾದ್ರು ಸಜೆಷನ್ ಕೊಡ್ತಾರೆ. ಬಿಟ್ರೆ ಅದನ್ನ ಹೊರತುಪಡಿಸಿ ಯಾವುದೇ ತರದ ಸ್ಕ್ರಿಪ್ಟ್ ನಮಗಲ್ಲಿ ಕೈಗೆ ಬರಲ್ಲ, ನಮಗಾರ ಯಾರು ಹೇಳಲ್ಲ, ಯಾವುದೇ ತರ ಹೊರಗಿನ ಇನ್ಫಾರ್ಮೇಶನ್ ನಮಗೆ ಗೊತ್ತಿರಲ್ಲ. ಬಿಗ್ ಬಾಸ್ ಅವರು ಒಂದು ಟಾಸ್ಕ್ ಓರಿಯೆಂಟೆಡ್ ಆಗ್ಲಿ ಏನಾದ್ರು ಒಂದು ಬಂದಾಗ ಅದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ. ಅದಕ್ಕೆ ಓರಿಯೆಂಟೆಡ್ ಒಂದು ಬುಕ್ ಲೆಟರ್ ಬರುತ್ತೆ, ಆ ಲೆಟರ್ನ ಓದ್ತಾರೆ. ಈ ತರ ಟಾಸ್ಕ್ ಇದೆ, ಈ ತರ ಇದೆ, ಈ ತರ ಇದೆ, ಹೀಗೆ ನೀವು ಆಟ ಆಡಿ ಅಂತ ಹೇಳ್ತಾರೆ. ಬಿಟ್ರೆ ಅದನ್ನ ಹೊರತುಪಡಿಸಿ ನೀವು ಹೀಗೆ ನಡ್ಕೋಬೇಕು, ನೀವು ಹೀಗೆ ಇರ್ಬೇಕು ಮನೆ ಒಳಗಡೆ, ಅದೆಲ್ಲ ಸುಳ್ಳು ಮೇಡಮ್.
ಒಂದಷ್ಟು ವಿರೋಧಗಳು ಕೂಡ ಸ್ಟಾರ್ಟ್ ಆಯ್ತು ಹೊರಗಡೆ, ಇದು ಯಾಕೆ ಬೇಕು ಅಂತ ಹೇಳಿ, ಹಂಗಾಗಿ ಅದನ್ನ ಚೇಂಜ್ ಮಾಡಿದ್ರು. ಸರ್, ಇಲ್ಲಿ ಮೃಷ್ಟಾನ್ನ ಭೋಜನ ತಿಂದು ಇದ್ನ ಅಂದ್ರೆ ಹುಟ್ಟಾಗ್ಲಿಂದಾನೆ ಅಂತಲ್ಲ, ಇಲ್ಲಿ ಆಲ್ರೆಡಿ ನಾನು ತುಂಬಾ ಎಲ್ಲ ಮಾಡ್ಬಿಟ್ಟಿದೀನಿ ಅಂತ ಅನ್ನುವಾಗ ಅಲ್ಲಿ ಹೋಗಿ ಒಂದು ಉಪ್ಪಿನಕಾಯಿ ಕಣ್ಣೀರ್ ಹಾಕ್ತೀರಿ.
ನಮ್ಮ ಜೀವನದಲ್ಲಿ ಯಾವತ್ತೂ ನಾನು ಅನ್ಕೊಂಡಿಲ್ಲ ಉಪ್ಪಿನಕಾಯಿ ಅವಸರ ಕಣ್ಣೀರು ಹಾಕ್ತೀನಿ ಅಂತ. ಹಸು ಏನೇನೆಲ್ಲ ಮಾಡ್ಸಿದೆ ಅನ್ನೋದಕ್ಕೊಂದು ಉದಾಹರಣೆ ಮೇಡಮ್. ನಮ್ಮ ನಾಲಿಗೆ ರುಚಿ ಅಂತ ಇರುತ್ತಲ್ಲ, ಸಪ್ಪೆ ತಿಂದು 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 ನಾಲಿಗೆನೆ ಅದರೆಲ್ಲ ಆ ಒಂದು ಟೇಸ್ಟಿನ ಅಂಶನೇ ಕಳ್ಕೊಂಡ್ಬಿಟ್ಟಿರುತ್ತೆ ನಾಲಿಗೆ. ಅವತ್ತು ನಮ್ಗೆ ಉಪ್ಪು ಕೊಟ್ಟಿರಲ್ಲ, ಏನೂ ಕೊಡದಿರೋ ಟೈಮಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ಇಷ್ಟೇ ಇಷ್ಟು ಉಪ್ಪಿನಕಾಯಿನ ತಗೊಂಡು ಹಿಂಗೆ ಟೇಸ್ಟ್ ಮಾಡ್ದಾಗ ಒಂದ್ ನಾಲಿಗೆಗೆ ಇಟ್ಕೊಂಡಾಗ ಅಲ್ಲಿ ಒಂದ್ ಸ್ವಲ್ಪ ಮಾತುಗಳು ಬರ್ತವೆ, ನಂಬಿಕೆಗೆ ಅರ್ಹರಲ್ಲ ಅಂತೆಲ್ಲ ಮಾತುಗಳು ಬರ್ತವಲ್ಲ, ಆ ಬಂದಾಗ ಆ ಮಾತುಗಳು ತುಂಬಾ ಮನ್ಸು ಹರ್ಟ್ ಆಗುತ್ತೆ. ಆವಾಗ ಕಣ್ಣೀರ್ ಹಾಕಿದ್ದು ಉಂಟು.
ಓಕೆ, 17 ಜನ ನೀವು ಒಟ್ಟಿಗೆ ಹೋಗ್ತೀರಿ. ಆ 17 ಜನದಲ್ಲಿ ಯಾರು ನಿಮ್ಗೆ ಇಷ್ಟ ಆದವರು, ಅಂದ್ರೆ ಮನ್ಸಿಗೆ ಹತ್ರ ಆದವರು ಯಾರು? ಅಯ್ಯೋ ಇವ್ರ ಜೊತೆ ಇರ್ಲೇಬಾರ್ದಿತ್ತಪ್ಪ, ಮುಂದೆ ಅಂದ್ರೆ ಇನ್ ಫ್ಯೂಚರ್ ಅಲ್ಲೂ ಅವ್ರನ್ನ ಮಾತಾಡ್ಸೋಕ್ಕೂ ಇಷ್ಟ ಇಲ್ಲ, ಅವ್ರ ಜೊತೆ ಎಲ್ಲೋ ಒಂದ್ ಕಡೆ ಸೇರೋದಕ್ಕೂ ಇಷ್ಟ ಇಲ್ಲ ಅಂತ ಫೀಲ್ ಕೊಟ್ಟಿದ್ ಯಾರು?
ಮೇಡಮ್, ನನಗೆ ತುಂಬಾ ಇಷ್ಟ ಆಗಿದ್ದ ವ್ಯಕ್ತಿ ಅಂದ್ರೆ ಹನುಮಂತು, ಧನರಾಜು, ಅಳಿಯ ಧನರಾಜು, ಅವರಿಬ್ರು ತುಂಬಾ ಕನೆಕ್ಟ್ ಆದ್ರು. ಎಲ್ಲೋ ಒಂದ್ ಕಡೆ ಅವ್ರು ಮಾತಾಡ್ತಾ ಇರೋ ರೀತಿ, ನಾವ್ ಎಷ್ಟೇ ಜಗಳ ಆಡಿದ್ರು ನಾವು ಆ ಜಗಳ 5 ನಿಮಿಷ ಕೂಡ ನಮ್ಮ ಮಧ್ಯೆ ಇರ್ತಿರ್ಲಿಲ್ಲ. ಮತ್ತೆ 5 ನಿಮಿಷ ಆದ್ಮೇಲೆ ಇಮಿಡಿಯೇಟ್ ಎಲ್ಲರೂ ಮತ್ತೆ ಕೂಡೋರು, ನಾವು ಮಾತಾಡ್ಕೊಳ್ತಿದ್ವಿ, ನನ್ನ ಕಷ್ಟ ಸುಖ ಎಲ್ಲ ನಾವು ಹಂಚ್ಕೊಂಡು ಮಾತಾಡ್ತಾ ಇದ್ವಿ. ತುಂಬಾ ಖುಷಿ ಆಗೋದು ನನಗೆ ಹನುಮಂತ ಜೊತೆ.
ಆದ್ರೆ ಅವರಿಬ್ರೇ ಜಾಸ್ತಿ ನಿಮ್ನ ಅಣಗ್ಸಿದ್ದು, ರೇಗ್ಸಿದ್ದು, ಅದ ಏನ್ ಹೇಳ್ತಾರೆ, ಇರೋದಕ್ಕೂ ಆಗಲ್ಲ ಬಿಡೋದಕ್ಕೂ ಆಗಲ್ಲ ಅನ್ನೋ ರೀತಿಯಲ್ಲಿ ಇದ್ ಮಾಡಿದ ಅವ್ರೇ ಅನ್ಸುತ್ತೆ.
ಮೇಡಮ್, ಎಲ್ಲಿ ಪ್ರೀತಿ ಇರುತ್ತೆ ಜಾಸ್ತಿ ಅಲ್ಲಿ ಈ ತರ ಎಲ್ಲವೂ ಬರ್ತದೆ. ಅದನ್ನೇ ನಾನು ಇದ್ರಲ್ಲಿ ತಗೊಳ್ಳಲ್ಲ, ತುಂಬಾ ಖುಷಿಯಾಗೆ ತಗೊಂತೀನಿ ನಾನು ಅದನ್ನ.
ಓಕೆ, ಲಾಯರ್ ಜಗದೀಶ್ ಅವರು ನಿಮ್ಮ ಗೋಲ್ಡ್ ಸುರೇಶ್ ಹೆಸರನ್ನ ತಗಡು ಸುರೇಶ್ ಅಂತ ಮಾಡ್ಬಿಡ್ತಾರೆ. ಏನ್ ಹೇಳ್ತೀರಿ?
ಮೇಡಮ್, ನನ್ನ ಸ್ನೇಹಿತ ಜಗದೀಶ್, ಗೆಳೆಯ ಅಂತ ಕರಿತೀನಿ. ವಾರಕ್ಕೆ ಒಂದು 2-3 ಸಲ ಆದ್ರೂ ನಾನು ಫೋನ್ ಮಾಡಿ ಮಾತಾಡ್ತೀನಿ ಹೊರಗಡೆ ಬಂದಾದ್ಮೇಲೆ.
ಹೊರಗಡೆ ಬಂದಾದ್ಮೇಲೆ. ಓಕೆ
ನೆನ್ನೆನೂ ಫೋನ್ ಮಾಡಿದ್ದೆ. ಅವ್ರ ಮನೆ ಒಳಗಡೆ ನನಗೆ ತುಂಬಾ ಪ್ರೀತಿಯಿಂದ ಕರಿತಾ ಇದ್ದಿದ್ದು ಗೋಲ್ಡು ಗೋಲ್ಡು ಅಂತ ಕರಿತಾ ಇದ್ರು. ಆ ವರ್ಡ್ ನನಗೆ ಬಹಳ ಇಷ್ಟ ಅವ್ರ ಬಾಯಲ್ಲಿ ಕೇಳಕ್ಕೆ.
ಸರ್, ಈಗ ಅದ್ರಲ್ಲಿ ಒಂದ್ ಟ್ರೆಂಡ್ ಆಗತ್ತೆ, ನೀವು ಬಿಗ್ ಬಾಸ್ ಅಲ್ಲಿ ಇರೋವರೆಗೂನು ನೀವು ಒಂದ್ ವೇಳೆ ಏನಾದ್ರೂ ಹನುಮಂತನ್ ನಾಮಿನೇಟ್ ಮಾಡಿದ್ರೆ ಒಂದಷ್ಟು ರೀಸನ್ಗಳನ್ನ ಕೊಡ್ತೀರಿ. ಆದ್ರೆ ಹನುಮಂತ ಒಂದೇ ಒಂದ್ ಮಾತಲ್ಲಿ ಹೇಳ್ತಾರೆ, ನೀನ್ ಹೇಳ್ತಿದ್ಯಾ ಹೇಳ್ಕೊ, ನಾನ್ ಹೇಳೋ ಟೈಮ್ ಬಂದಾಗ ಹೇಳ್ತೀನಿ. ಅದು ಬಹಳ ಟ್ರೆಂಡು, ಟ್ರೋಲು ಎಲ್ಲ ಆಗತ್ತೆ. ಏನ್ ಹೇಳ್ತೀರಿ?
ಮೇಡಮ್, ಅದನ್ನ ಕಲ್ಸ್ಕೊಟ್ಟಿದ್ದೆ ಹನುಮಂತು ನನಗೆ. ಅವನ್ ರೀಸನ್ ಕೊಡ್ತಿದ್ದ, ಕೊಟ್ಬಿಟ್ಟು ಒಂದ್ ಮಾತು ಹೇಳೋನು. ನಾನು ಅವ್ನ್ ಕೊಟ್ಟಾಗ ನಾನು ಯಾವತ್ತೂ ರಿಯಾಕ್ಟ್ ಮಾಡ್ತಾ ಇರ್ಲಿಲ್ಲ. ಮಾವ, ನಂದು ಬಂದಾಗ ನಾ ಹೇಳಿದ್ದೀನಿ, ನಿಂದು ಬಂದಾಗ ನೀ ಹೇಳು. ಎಷ್ಟ್ ಚೆನ್ನಾಗಿ ಹೇಳ್ತಿದ್ದ ಅಂದ್ರೆ ಅವನು, ಅಯ್ಯೋ ಇವನ್ ಜೊತೆ ವಾದ ಮಾಡಿನೋ ವೇಸ್ಟ್
ಅಲ್ಲಿ ವಾಗ್ವಾದನೆ ಆಗ್ಬಾರ್ದು, ಕ್ಲಿಯರ್ ಆಗ್ಬಿಡಕು ಅಂತ.
ವೇಸ್ಟ್ ವೇಸ್ಟ್ ಅದು. ಆಕ್ಚುಲಿ ನಾನು ಹೇಗಾಗಿದೆ ಬರ್ತಾ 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 ಹನುಮಂತು ಒಬ್ಬನ್ನ ಬಿಟ್ಟಲ್ಲ, ಎಲ್ರು ಮನೆಯವ್ರು ಎಲ್ರು ನನ್ನನ್ನು ರೀಸನ್ ಮಾಡಿ ನನಗೆ ಟಾರ್ಗೆಟ್ ಕೊಟ್ಟರು ಕೂಡ ನಾನು ಯಾವತ್ತೂ ಅದ್ರ ಬಗ್ಗೆ ಕಮೆಂಟ್ ಮಾಡಿಲ್ಲ. ಹೌದಾ, ಕೊಡ್ತೀರಾ, ಕೊಡಿ.
ಓಕೆ, ನಾವಿರೋದೇ ಹಿಂಗೆ ಅಂತ ಎಲ್ರು ಹೇಳ್ಕೊಂಡು ಓಡಾಡ್ತಿದ್ರೆ ಅದ್ರ ಮಧ್ಯದಲ್ಲಿ ಗೌತಮಿ ನಾನು ಪಾಸಿಟಿವ್ ಆಗೇ ಇರ್ತೀನಿ ಅಂತ ಹೇಳ್ಕೊಂಡು ಓಡಾಡ್ದವ್ರು. ಸೊ ಪಾಸಿಟಿವ್ನೆಸ್ ಕಾಣಿಸ್ತಾ ನೀವು ಒಳಗಡೆ ಜೊತೆಯಲ್ಲಿ ಹತ್ರದಲ್ಲಿದ್ದವ್ರು?
ಮೇಡಮ್, ಅಲ್ಲಿ ಇರೋದೆಲ್ಲ ಬರೀ ನೆಗೆಟಿವಿಟಿನೇ, ಪಾಸಿಟಿವ್ ಅನ್ನೋ ಒಂದು ಮುಖವಾಡ ಅಷ್ಟೇ ಅದು. ನಾನು ಇದೇ ರೀಸನ್ನ ನಾನು ಮನೆ ಒಳಗಡೆ ಹೇಳಿದ್ದೀನಿ, ಅದನ್ನೇ ತಗೊಂಡು ಅದನ್ನ ನಾಮಿನೇಷನ್ ಮಾಡಿದ್ದೀನಿ, ಕಳಪೆನೂ ಕೊಟ್ಟಿದ್ದೀನಿ.
ಗೌತಮಿ ಅವರು ಮಾತಾಡ್ತಾ ಇದ್ದದ್ದೇ ಒಂದು, ಅವ್ರ ರಿಯಾಕ್ಷನ್ ಇರ್ತದ್ದೇ ಒಂದು. ಆಮೇಲೆ ಅವ್ರು ತುಂಬಾ ಬೇಕಾಗಿರೋರ ಹತ್ರ ಇದ್ದು ಅವ್ರು ತುಂಬಾ ಬೇಕಾಗಿರೋರು ಅವ್ರೇನಾದ್ರು ತಪ್ಪು ಮಾಡಿದ್ರೆ ಅದನ್ನ ಸಹಿಸ್ಕೊಳ್ಳೋದು, ಅದೇ ಬೇರೆಯವ್ರು ಮಾಡಿದ್ರೆ ಆ ತಪ್ಪನ್ನ ಸಹಿಸ್ಕೊತಾ ಇರಲಿಲ್ಲ. ಅವಾಗ ನಮಗೆ ಗೊತ್ತಾಗ್ತಾ ಇತ್ತು ನೀಟಾಗಿ ಇದು ನೆಗೆಟಿವ್, ಪಾಸಿಟಿವ್ ಅಲ್ಲ, ಇದು ಮುಖವಾಡದಲ್ಲೇ ಇರೋದು ಇವರು ಅಂತ ಅನ್ನಿಸ್ತಿತ್ತು. ಅವ್ರು ಹಾಗೆ ಇನ್ನ ಇದ್ದಾರೆ.
ಓಕೆ, ಜನ ಮೆಚ್ಚಿದಂತಹ ನಾಯಕ ಕಿಚ್ಚ ಬಾದ್ಶಾ ಸುದೀಪ್ ಅವರು.
ಮೇಡಮ್, ಗಾಡ್ ಫಾದರ್ ಜೀವನದಲ್ಲಿ ತುಂಬಾ ಪಾಠ ಕಲಿಸಿದ್ದಾರೆ. ಇದ್ದದೆ 2.5 3 80 ದಿನ ಇದ್ದೆ ಮನೆಯಲ್ಲಿ, ತುಂಬಾ ಪಾಠ ಕಲಿಸಿದ್ದಾರೆ, ತುಂಬಾ ಮಾತುಗಳನ್ನ ಹೇಳಿದ್ದಾರೆ. ಹೇಗೆ ಸಿಂಪ್ಲಿಸಿಟಿಯಾಗಿ ಜೀವನ ಮಾಡಬೇಕು, ಏನೇ ಇದ್ರೂ ಕೂಡ ಜೀವನದಲ್ಲಿ ಹೇಗಿರಬೇಕು ಅನ್ನೋದನ್ನ ಕಲಿಸ್ಕೊಟ್ಟಿದ್ದಾರೆ. ಅವ್ರನ್ನ ಯಾವತ್ತೂ ನನ್ನ ಜೀವನದಲ್ಲಿ ಗಾಡ್ ಫಾದರ್ ಆಗಿ ನೋಡೋಕೆ ಇಷ್ಟಪಡ್ತೀನಿ. ಅವರಿಂದ ಕಲಿಯುವಂಥ ತುಂಬ ಇದೆ. ಅವರು ನನಗೆ ಬಿಗ್ ಬಾಸ್ ಮನೇಲಿ ಇರೋ ಅಷ್ಟು ದಿನ ಹಾಕಿಕೊಟ್ಟಿರುವಂಥ ಪಾಠ ಒಂದು ದಾರಿಯಲ್ಲಿ ನಾನು ಮುಂದಿನ ದಿನಗಳಲ್ಲಿ ನಡೆಯೋಕೆ ಇಷ್ಟಪಡ್ತೀನಿ.
ಏನ್ ಫಿಲ್ಮ್ ಪ್ರೊಡ್ಯೂಸ್ ಮಾಡ್ಬೇಕು ಅಂತಿದ್ರ?
ಇಲ್ಲ ಮೇಡಮ್, ಇಲ್ಲ ಮೇಡಮ್.
ಓಕೆ
ಜನಗಳಿಗೆ ಅದರಿಂದ ಆಗುವಂಥ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡೋದಕ್ಕೆ ಒಂದು ಫೌಂಡೇಶನ್ ಪ್ರಾರಂಭ ಮಾಡ್ತಾ ಇದ್ದೀನಿ. ಆ ಫೌಂಡೇಶನ್ ಒಳ್ಳೆ ಒಂದು ಹೆಸರಿಟ್ಟಿದ್ದೀನಿ. ಅದನ್ನು ಅವರಿಂದನೇ ಪ್ರಾರಂಭ ಮಾಡಬೇಕು ಅಂತ ಆಸೆ ಇದೆ ನನಗೆ. ಅವರಿಂದನೇ ಪ್ರಾರಂಭ ಮಾಡಿಸ್ತೀನಿ ಮೇಡಮ್.
ಸರ್, ಅಷ್ಟು ಇನ್ವಾಲ್ವ್ ಆಗ್ತಿದ್ರ? ರಾಜನ್ ಟಾಸ್ಕ್ ಒಂದು ಬರುತ್ತೆ, ರಾಜನ್ ಟಾಸ್ಕ್ ಬಂದಾಗ ಕಂಪ್ಲೀಟ್ ಆಗಿ ಬೇರೆಯವರೆಲ್ಲ ಹಿಂದೆ ಏನೋ ಮಾತಾಡ್ತಿದ್ರೆ ನೀವು ಮಾತ್ರ ಹಿಂದೆ ಮುಂದೆ ಎಲ್ಲಾ ಕಡೆನೂ ಅದೇ ಇರ್ತೀರಾ, ಆ ಭಾಷೆನೂ ಕೂಡ ಚೇಂಜ್ ಆಗಲ್ಲ, ಹೆಂಗಿತ್ತದು?
ಮೇಡಮ್, ಅದೊಂದು ಹೊಸ ಅನುಭವ. ನಾನು ರಾಮಾಯಣ ಮಹಾಭಾರತ ಚೆನ್ನಾಗಿ ಓದ್ಕೊಂಡಿದ್ದೀನಿ. ಅದನ್ನ ನೋಡಿದಾಗ ಆ ಒಂದು ಕ್ಯಾರೆಕ್ಟರ್ಗಳು ಹೆಂಗೆ ಇನ್ವಾಲ್ವ್ ಆಗಿತ್ತಿತ್ತಲ್ಲ, ಅಲ್ಲಿ ಕೊಟ್ಟಿರೋಂಥ ಒಂದು ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಾರೆ. ಆ ಕ್ಯಾರೆಕ್ಟರ್ ನೀಟಾಗಿ ಪ್ಲೇ ಮಾಡಬೇಕು, ಆ ಕ್ಯಾರೆಕ್ಟರ್ ಒಂದು ಜೀವ ತುಂಬಬೇಕು ಅಂತ ಆಸೆ ಇತ್ತು, ಆ ಥರ ತುಂಬಿದ್ದೀನಿ ಅಷ್ಟೇ.
ಓಕೆ, ನಿಮ್ನ ಅಚಾನಕ್ ಆಗಿ ಕರೆಸ್ತಾರೆ. ಅಂದ್ರೆ ಈಗ ಯಾರ ಎಲಿಮಿನೇಟ್ ಆಗಿ ಹೋದ್ರು ಅಂತ ಹೇಳಿದ್ರು ಸುದೀಪ್ ಸರ್ ಅವ್ರನ್ನ ಕರೆಸಿ ಒಂದೆರಡು ನಿಮಿಷ ಮಾತಾಡ್ಸಿ ವೇಟಿ ತೋರಿಸಿ ಕಳಿಸ್ಕೊಡ್ತಾರೆ. ಬಟ್ ನಿಮ್ಗೆ ಹಂಗ ಆಗ್ಲಿಲ್ಲ, ಸಡನ್ ಆಗಿ ಆಚೆ ಬರ್ತೀರಿ. ಬಟ್ ಅದನ್ನ ಮಿಸ್ ಮಾಡ್ಕೊಳ್ಬಾರ್ದು, ಜನರ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಗ್ಬೇಕು ಅನ್ನೋ ಕಾರಣಕ್ಕೆ ಮತ್ತೆ ನಿಮ್ಮನ್ನ ಕರೆಸ್ತಾರೆ, ಸ್ಟೇಜ್ ಮೇಲೆ ಕರೆಸಿ ವಿಟಿ ಎಲ್ಲ ತೋರಿಸಿ. ಸುದೀಪ್ ಸರ್ ಬರ್ತಾರೆ ಹತ್ರಕ್ಕೆ, ನೀವು ಹಾಕೊಂಡಿದ್ ಗೋಲ್ಡ್ ಚೈನ್ ನ ಒಳಗಡೆ ಹಾಕಿ ಕಾಲರ್ನ ಮೇಲ್ ಹಾಕಿ ಕ್ಲಿಯರ್ ಮಾಡ್ಬಿಟ್ಟು ಸಿಂಪಲ್ ಆಗಿ ಹಿಂಗಿರ್ಬೇಕು ಅಂತ ಹೇಳಿ ಹೋಗ್ತಾರೆ.
ಜೀವನದಲ್ಲಿ ಏನೂ ಇಲ್ಲ, ಎಲ್ಲವೂ ಶೂನ್ಯ ಜಗತ್ತು. ಆತ್ಮ ಪರಮಾತ್ಮ ಒಂದು ಶೂನ್ಯದಲ್ಲೇ ಕಾಣ್ತೀವಿ. ಸತ್ತ ಮೇಲೆ ನಾವು ಎಲ್ಲಿ ಹೋಗ್ತೀವಿ ಅಂದ್ರೆ ಒಬ್ರು ಹೇಳ್ತಾರೆ ನರಕಕ್ಕೆ ಹೋಗ್ತೀವಿ, ಒಬ್ರು ಹೇಳ್ತಾರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ಅದು ಯಾವುದೂ ಇಲ್ಲ ಮೇಡಮ್, ಎಲ್ಲ ಭೂಮಿ ಮೇಲೆ ಇದೆ. ಸ್ವರ್ಗ ನರಕ ಎಲ್ಲವೂ ಇಲ್ಲೇ ಇದೆ. ನಾವು ಹೇಗೆ ನಮ್ಮ ವ್ಯಕ್ತಿತ್ವನ ಜನಗಳ ಜೊತೆ ಹೊಂದ್ಕೋತೀವಿ, ಅದೇ ನಮ್ಮ ಸ್ವರ್ಗ, ಅದೇ ನರಕ. ನಾಲ್ಕು ಜನ ಒಳ್ಳೆಯವನ್ನ ಸುರೇಶ್ ಅಂತಾರ, ಅಲ್ಲೇ ಅವ್ರ ಬಾಯಲ್ಲಿ ಬರೋದೇ ನಮ್ಗೆ ಸ್ವರ್ಗದ ಮಾತುಗಳು. ಅವನ ಎಂಥವನು ಅಂತ ಬರುತ್ತಲ್ಲ, ಅದೇ ನರಕದ ಮಾತು. ಆ ಥರ ನಂಬುವಂಥವನು ಸುದೀಪ್ ಸರ್. ನನಗೆ ಪದಗಳೇ ಬರ್ತಾ ಇಲ್ಲ ನನಗೆ, ಯಾಕೆ ಅವ್ರ ಬಗ್ಗೆ ಮಾತಾಡೋದಕ್ಕೆ. ಬಂದು ನನಗೆ ಈ ಥರ ಕಾಲರ್ ಹಾಕಿ ಚಿನ್ನ ಹಾಕೋದು ಮುಖ್ಯ ಅಲ್ಲ, ಚಿನ್ನದಂಥ ಮನಸ್ಸಿದೆ ನಿಂದು ಅಂತ ಹೇಳ್ತಾರೆ. ನಾನು ಅವತ್ತೇ ಗೆದ್ದೆ ಮೇಡಮ್ ಶೋನ, ಸಾಕು ಜೀವನದಲ್ಲಿ.
ಈಗ ಬಿಗ್ ಬಾಸ್ಗೆ ಯಾರ್ಯಾರೆಲ್ಲ ಕಂಟೆಸ್ಟೆಂಟ್ ಬಂದಿದ್ರು ಅವ್ರು ಹೊರಗಡೆ ಹೋದವ್ರನ್ನ ಮೀಟ್ ಮಾಡೋದಾಗಿರ್ಬೋದು ಅಥವಾ ಅವ್ರ ಫ್ಯಾಮಿಲಿನ ಮೀಟ್ ಮಾಡೋ ಕೆಲಸನೂ ಮಾಡ್ತಾ ಇದ್ದೀರಿ, ಯಾಕೆ?
ನನಗೆ ಹೇಳಿದೆ, ನಾನು ಯಾರನ್ನೂ, ನನಗೆ ಅಲ್ಲಿರೋರು ಯಾರು ನನ್ನ ದುಶ್ಮನ್ಗಳಲ್ಲ, ಇಲ್ಲ ನನ್ನ ಸ್ನೇಹಿತರುಗಳೇ, ನನ್ನ ಅಣ್ಣ ತಮ್ಮಂದಿರೇ, ನನ್ನ ತಂಗಿದ್ರೆ, ನನ್ನ ಅಕ್ಕಂದಿರುಗಳು ಎಲ್ಲರೂ ಕೂಡ.
ಧನರಾಜಿಗೆ ಮಾತು ಕೊಟ್ಟು ಬಂದಿರೋ ಪ್ರಕಾರ ಧನರಾಜ್ ಮನೆಗೆ ಹೋಗ್ಬಿಟ್ಟು ನಾನು ಭೇಟಿ ಮಾಡಿ ಬಂದೆ. ಒಬ್ಬೊಬ್ರೊಬ್ಬೊಬ್ರನ್ನೇ ಭೇಟಿ ಮಾಡ್ತಾ ಇದ್ದೀನಿ. ಒಂದು ಹೊಸ ಫ್ಯಾಮಿಲಿ ಸಿಕ್ಕಿದೆ. ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಖುಷಿಯಾಗಿರ್ಬೇಕು. ಎಲ್ಲರೂ ಜೀವನದಲ್ಲಿ ಕಷ್ಟ ಇದ್ದಿದೆ, ಎಲ್ಲರೂ ಸುಖ ಇದ್ದಿದೆ, ಎಲ್ಲ ಅಳು ನಗು ಎಲ್ಲವೂ ಇದ್ದಿದೆ ಜೀವನದಲ್ಲಿ. ಎಲ್ಲವನ್ನೂ ನೀಟಾಗಿ ನಗ್ತಾ ನಗ್ತಾ ಸ್ವೀಕಾರ ಮಾಡ್ಕೊಂಡು ಹೋಗ್ಬೇಕು.
ನೀವು ಹೇಳ್ತಾ ಇದ್ರಿ ಸ್ಟಾರ್ಟಿಂಗ್ ಅಲ್ಲಿ ನಾನು RSS ಕಾರ್ಯಕರ್ತನಾಗಿ ಪೂರ್ಣ ಪ್ರಮಾಣದಲ್ಲಿ ಅಲ್ಲಿ ತೊಡಗಿಸ್ಕೊಂಡಿದ್ದೆ ಅಂತ ಹೇಳಿ. ಸೊ ಈ ಪೊಲಿಟಿಕಲ್ ಆಸಕ್ತಿ ಯಾಕೆ?
ಪೊಲಿಟಿಕಲ್ ಆಸಕ್ತಿ ಇಲ್ಲ ಮೇಡಮ್ ನನಗೆ. ಪೊಲಿಟಿಕಲ್ ಆಸಕ್ತಿ ಯಾವತ್ತೂ ನಾನು ರಾಜಕೀಯಕ್ಕೆ ಹೋಗ್ಬೇಕು, ಇನ್ನೊಂದೇನೋ ಆಗ್ಬೇಕು ಅಂತ ಯಾವತ್ತೂ ಬಯಸಿದವನಲ್ಲ ನಾನು.
ಅಂದ್ರೆ ಬಿಜೆಪಿಯಲ್ಲೂ ಗುರುತಿಸ್ಕೊಂಡ್ರಿ ಅನ್ನುವಂಥ ಒಂದಷ್ಟು ವಿಚಾರಗಳಿದೆ, ಹಂಗಾಗಿ.
ಮೇಡಮ್ ಗುರುತಿಸ್ಕೊಂಡದಲ್ಲ, ನನ್ನ ಕೆಲಸನ ನೋಡಿ ಅವರೇ ನನಗೆ ಕರೆದು ನನಗೆ ಜವಾಬ್ದಾರಿ ಕೊಟ್ಟು ಮಾಡು ಅಂತ ಹೇಳಿದ್ದು. ಎಲ್ಲೂ ಕೂಡ ನಾನು ರಾಜಕೀಯಕ್ಕೆ ಹೋಗ್ಬೇಕು, ದೊಡ್ಡ ನಾಯಕ ಆಗ್ಬೇಕು ಅಂದವನಲ್ಲ. ನನ್ನ ತೆರೆ ಹಿಂದೆ ನನಗಾದಷ್ಟು ಸಹಾಯನ ನಾನು ಮಾಡ್ಕೊಂಡು ಜನಸೇವೆ ಮಾಡ್ಕೊಂಡಿದ್ದಂಥವ್ ನಾನು. ನಾನು RSS ಹೋಗಿದ್ದ ಉದ್ದೇಶ ನನ್ನನ್ನು ನಾನು ಬದಲು ಮಾಡ್ಕೋಬೇಕಾಗಿತ್ತು, ನಾನು ಮನುಷ್ಯನಾಗಿ ರೂಪುಗೊಳ್ಬೇಕಾಗಿತ್ತು ಮೊದಲು. ಆ ಒಂದು ಕೆಲಸ ನಮಗೆ RSS ಮಾಡಿದೆ. ಅದಕ್ಕೆ ನಾನು ಯಾವತ್ತೂ ಆಭಾರಿಯಾಗಿರ್ತೀನಿ. ಅಲ್ಲಿಂದ ಹೊರಗಡೆ ಬಂದ ಮೇಲೆ ಅಲ್ಲಿರುವಂಥ ಸ್ನೇಹಿತರುಗಳು ಬೆಳೀತಾ ಇದೆಯಾ, ಬಿಸ್ನೆಸ್ ಮಾಡ್ತಾ, ಅದ್ರ ಜೊತೆಗೆ ಜನಸೇವೆನೂ ಮಾಡು, ಜನಸೇವೆ ಜನಾರ್ದನ ಸೇವೆ ಅಂತ ಒಂದು ಹಾಸ್ಪಿಟ್ಲಿಂದ ಹಿಡಿದು ಇನ್ನೊಂದು ಏನೋ ನನ್ನ ಕೈಯಿಂದ ಆಗುತ್ತಾ ಆ ಸಹಾಯನ ಮಾಡ್ಕೊಂಡಿದ್ದಂಥವ್ ನಾನು. ನಾನು ಯಾವತ್ತೂ ಕೂಡ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆ ಮಾಡಿದವನಲ್ಲ ಯಾವ್ದು.
ಸರ್, ಏನೇನ್ ಬಿಸ್ನೆಸ್ ಮಾಡ್ತೀರಿ?
ಮೇಡಮ್ ನಾನು ಇಂಟೀರಿಯರ್ ಬಿಸ್ನೆಸ್ ಮಾಡ್ತೀನಿ, ಕನ್ಸ್ಟ್ರಕ್ಷನ್ ಮಾಡ್ತೀನಿ, ಅದರ ಜೊತೆಗೆ ಹೋಟೆಲ್ ಬಿಸ್ನೆಸ್ ಪ್ರಾರಂಭ ಮಾಡ್ತಾ ಇದ್ದೀನಿ. ಅದನ್ನ ಹೊರತುಪಡಿಸಿ ಇನ್ನ ಬೇರೆ ಬೇರೆ ನಂದೇ ತಂಡಗಳಿದೆ, ಅವರು ಒಂದೊಂದು ಕೆಲಸನ ಮಾಡ್ತಾರೆ. ಡಿಜಿಟಲ್ ಇದೆ, ಸೋಷಿಯಲ್ ಮೀಡಿಯಾ ಟೀಮ್ ಇದೆ. ಡಿಜಿಟಲ್ ಮಾರ್ಕೆಟಿಂಗ್ ಯಾವ ಥರ ಇದೆ ಅಂದರೆ ನಮ್ಮದು MNC corporate marketing ಎಲ್ಲ ಅದನ್ನ ಮಾಡುವಂಥ ಟೀಮ್ ಇದೆ ನಮ್ಮದು. ಈ ಥರದ್ದು ಎಲ್ಲವೂ ಕೂಡ ಒಂದರಲ್ಲ ಒಂದು ಸುಮಾರು ಒಂದು 3-4 ಬಿಸ್ನೆಸ್ನ ಮಾಡ್ಕೊಂಡಿದ್ದೀನಿ. ಇನ್ನೇನು ಅತಿ ಶೀಘ್ರದಲ್ಲೇ ಇನ್ನೊಂದು 2 ತಿಂಗಳಲ್ಲೇ ದೊಡ್ಡ ಪ್ರಮಾಣದಲ್ಲಿ ಒಂದು ಹೋಟೆಲ್ ಪ್ರಾರಂಭ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ.
ಓಕೆ ಸರ್, gold Suresh ಅನ್ನೋದು ಜನರಿಗೆ ಗೊತ್ತು, ಬಟ್ ಅಷ್ಟೊಂದು ಗೋಲ್ಡ್ ಹೆಂಗ್ ಮಾಡಿದ್ರಿ, ಎಲ್ಲಿಂದ ಬಂತು ಗೋಲ್ಡ್, ಏನೇನೆಲ್ಲ ಬಿಸ್ನೆಸ್ ಮಾಡಿ ಅಷ್ಟು ದುಡಿದ್ರು ಅಂತ?
ಇವತ್ತು ನಾನು ಮಾಡ್ತೀನಿ ಅಂತ ನಿರ್ಧಾರ ಮಾಡಿದವನಲ್ಲ. ಇವತ್ತು ಸ್ಟಾರ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ಯಾವುದೂ ಆಗಲ್ಲ. ಇವತ್ತು ನೀವು ಪ್ರಾರಂಭ ಮಾಡಿದ್ರೆ ಮುಂದೊಂದಿನ ಅದ್ರ ಫಲ ಸಿಕ್ಕೇ ಸಿಗುತ್ತೆ. ಒಂದು ಭೂಮಿಯಲ್ಲಿ ಒಂದು ಬೀಜನ ಬಿತ್ತಿದ್ರೆ ಅದು ಎಷ್ಟು ನೀಟಾಗಿ ಫಲ ಕೊಡುತ್ತೆ ಅಂದ್ರೆ ಅದಕ್ಕೊಂದು ಸರ್ಟನ್ ಟೈಮ್ ತಗೊಳುತ್ತೆ. ಆ ಥರ ಒಂದು ದಾರಿಯಲ್ಲಿ ಬಂದಂಥವ್ ನಾನು ಕೂಡ. ನೆನ್ನೆ ಬೆಳಗ್ಗೆ ಪ್ರಾರಂಭ ಮಾಡಿ ಇವತ್ತು ನಾನು ಹೀರೋ ಆದವನಲ್ಲ, ಅವತ್ತು ಪ್ರಾರಂಭ ಮಾಡಿ ಇವತ್ತು ಹೀರೋ ಆದವನು ನಾನು. ಆ ಥರ ಬದುಕ್ತಾ ಇದ್ದೀನಿ. ಅದು ನನ್ನ ಜೀವನದಲ್ಲಿ ನನ್ನ ಒಂದು ಇನ್ಸ್ಪಿರೇಷನ್, ನನ್ನ ನಾನೇ ಇನ್ಸ್ಪಿರೇಷನ್. ನನಗೆ ಯಾರು ಗಾಡ್ ಫಾದರ್ ಇಲ್ಲ.
ಓಕೆ ಸರ್, ಒಂದ್ ವಿಚಾರ ಅಂತ ಬಂದ್ರೆ ನೆಗೆಟಿವ್ ಪಾಸಿಟಿವ್ ಎರಡು ಇರುತ್ತೆ. ಸೊ ನಿಮ್ಮ ವಿಚಾರದಲ್ಲೂ ಅದ ಆಗತ್ತೆ. ಕೆಲವೊಂದ್ಸತಿ ಟೀಕೆಗಳು ಬರುತ್ತೆ, ಏ gold suresh ಏನೇನೋ ಬಿಸ್ನೆಸ್ ಮಾಡ್ತಾ ಇದ್ದಾನೆ, ಏನೋ ಸೆಟಲ್ಮೆಂಟ್ ಮಾಡ್ತಾ ಇದ್ದಾನೆ, ಪೊಲಿಟಿಷಿಯನ್ಸ್ ಜೊತೆ ಸಂಪರ್ಕ ಇಟ್ಕೊಂಡಿದ್ದಾನೆ, ಆ ಕಾರಣಕ್ಕೆ ಡೀಲ್ಗಳು ಮಾಡ್ತಾನೆ, ಹಿಂಗೆ ಅದು ಇದಂತೆಲ್ಲ.
ಡೀಲ್ ಅಂದ್ರೆ ಏನು ಅಂತ ನಮ್ಗೆ ಆ ಪದದನ್ನೇ ನಾವು ದೂರ ಇದ್ದವ್ ನಾನು. ಇಲ್ಲಿವರೆಗೆ ತುಂಬಾ ನೀಟಾಗಿ, ತುಂಬಾ ನೀಟಾಗಿ, ತುಂಬಾ ಕ್ಲಿಯರ್ ಕ್ಲೆವರ್ ಆಗಿ ಬಿಸ್ನೆಸ್ ಮಾಡ್ಕೊಂಡ್ ಬಂದವ್ ನಾನು.
ನಾನು ಅದೇ ಹೇಳಿದೆ, ಈ ತರ ಮಾಡೋರು ಯಾರು ಬೇರೆಯವರು ಆಗಿರಲ್ಲ, ನನ್ನ ಸ್ನೇಹಿತರೇ ಆಗಿರ್ತಾರೆ. ಒಬ್ಬ ವ್ಯಕ್ತಿ ಮುಂದೆ ಹೋಗ್ತಾ ಇದ್ದಾನೆ ಅಂದ್ರೆ ಅವನ್ನ ಕಾಲು ಎಳೆದು ಎಳೆಯೋರು ನಮ್ಮವರೇ ಆಗಿರ್ತಾರೆ. ನಾನೇ ಕಲ್ಪನೆ ಮಾಡ್ಕೊಂಡು ಹೇಳ್ತಾರೆ ಕತೆ ಇದು. ಒಂದ್ ಜಾತ್ರೆ ನಡೀತಾ ಇರುತ್ತೆ, ಒಂದು ಬುಟ್ಟಿಯಲ್ಲಿ ನಮ್ಮ ಇಂಡಿಯನ್ ಕಪ್ಪೆಗಳನ್ನ ಹಾಕಿರ್ತಾರೆ, ಇನ್ನೊಂದು ಬುಟ್ಟಿಯಲ್ಲಿ ಫಾರಿನ್ ಕಪ್ಪೆಗಳನ್ನ ಹಾಕಿರ್ತಾರೆ. ಹೇಗಾಗುತ್ತೆ ಅಂದ್ರೆ, ಇಂಡಿಯನ್ ಕಪ್ಪೆಗಳು ಒಂದು ಕಪ್ಪೆ ಮೇಲೆ ಹೋಗ್ತಿದೆ, ಇನ್ನ ಉಳಿದ್ರ ಕಪ್ಪೆಗಳು ಕೆಳಗಡೆ ಕಾಲು ಹಿಡಿದು ಎಳಿತಾ ಇರ್ತವೆ. ಫಾರಿನ್ ಕಪ್ಪೆಗಳಾಗಲ್ಲ, ನೀನ್ ಮೇಲೆ ಹೋಗ್ತಾ ಇದೀಯಾ ಹೋಗುವಂತ ಹತ್ತುವಂಥದ್ದು. ನಾವು ಇಂಡಿಯಾದಲ್ಲಿ ಇದೀವಿ, ಈ ತರದವ್ರು ಇದ್ದೇ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡಿಸೋಳಲ್ಲ. ಕಮೆಂಟ್ ಮಾಡೋರು ಮಾಡ್ಲಿ, ಕಾಲೆಳೆಯೋರು ಎಳಿಲಿ, ನಾವು ಬೆಳಿಬೇಕು, ನಾವು ಬೆಳಿತಾನೆ ಇರ್ತೀವಿ. ಕಾಲೆಳೆಯೋರು ಅಲ್ಲೇ ಇರ್ತಾರೆ ಮೇಡಮ್, ಬೆಳಿತಾರೋ ಮೇಲೆ ಬೆಳಿತಾ ಇರ್ತೀವಿ. ಅದ್ರ ಬಗ್ಗೆ ಜಾಸ್ತಿ ಕಮೆಂಟ್ ಮಾಡೋದು.
ಓಕೆ, ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅಂತ ಹೊರಡ್ತೀರಿ, ಏನಾಯ್ತು?
ಮೇಡಮ್? ಮಾಡ್ತೀನಿ, ಸುಮಾರು ದಿನ ಚಾನಲ್ ನಡೆಸ್ತೀನಿ. ಚಾನಲ್ ಅನುಭವ ನನಗಿಂತ ನಿಮಗೂ ಜಾಸ್ತಿ ಇರುತ್ತೆ. ಜೀವನದಲ್ಲಿ ಎಲ್ಲ ಬಿಸ್ನೆಸ್ಸು ಮಾಡ್ಕೊಂಡ್ ಬಂದಿದ್ದೀನಿ. ಎಲ್ಲ ಒಂದ್ ಕಡೆಗೆ ಅದನ್ನ ನಿಭಾಯಿಸೋ ಶಕ್ತಿ ನಮ್ಗೆ ಆಗಲ್ಲ. ಯಾಕಂದ್ರೆ ಆ ಒಂದು ಮ್ಯಾನ್ ಪವರ್ಗೆ ಸ್ಯಾಲ್ರಿ ಕೊಡುವಂಥದ್ದಾಗಿರ್ಲಿ, ರೆವಿನ್ಯೂ ಜನ್ರೇಟ್ ಮಾಡೋದಾಗಿರ್ಲಿ, ನಮ್ಮ ಕಡೆಯಿಂದ ಅದು ಯಾವುದೂ ಕೂಡ ಆಗಲ್ಲ. ಅದಕ್ಕೆ ಚಾನಲ್ನ ಫುಲ್ ಸ್ಟಾಪ್ ಅಲ್ಲಿಗೆ ಇಟ್ಟು ಬೇರೆ ಬೇರೆ ಬಿಸ್ನೆಸ್ಗಳನ್ನ ಮಾಡ್ಕೊಂಡಿದ್ದೀನಿ ಮೇಡಮ್.
ಕಿರುತೆರೆಯಲ್ಲಿ ಟಾಪ್ ಶೋ ಅಂತ ಕರೆಸ್ಕೊಳ್ಳೋದು, ಟಾಪ್ TRP ತಗೊಳ್ಳುವಂತಹ ಬಿಗ್ ಬಾಸ್ ಅಲ್ಲಿ ಮಿಂಚಿದ್ರಿ, ಜನರಿಗೆ ತುಂಬಾ ಆಪ್ತರಾದ್ರಿ. ಅದಾದ್ಮೇಲೆ ಈಗ ಬೆಳ್ಳಿ ತೆರಳು ಮಿಂಚ್ಬೇಕು ಅನ್ನೋ ಒಂದ್ ಪ್ಲಾನ್ ಇದೆಯಂತೆ. ಸೊ ಅದ್ರ ಬಗ್ಗೆ ಒಂದ್ ಕ್ಲಾರಿಟಿ.
ಪ್ರಾರಂಭ ಆಗಿದೆ. ನನ್ನ ಸ್ನೇಹಿತರದೇ ಒಂದು ಸಿನಿಮಾ ನಡೀತಾ ಇದೆ. ಆ ಸಿನಿಮಾದಲ್ಲಿ ಒಂದು ರೈತನ ಪಾತ್ರ ಮಾಡ್ತಾ ಇದ್ದೀನಿ. ಚಿಕ್ಕದಾಗಿದೆ, ಬಟ್ ಆದ್ರೂ ಕೂಡ ಅವರು ನನಗೆ ಪ್ರೀತಿಯಿಂದ ಕೇಳ್ಕೊಂಡದಕ್ಕೆ ನಾನು ಅದನ್ನು ಒಪ್ಕೊಂಡಿದ್ದೀನಿ. ಮೊದಲ ಸಿನಿಮಾ ಮಾಡಿಕೊಟ್ಟಿದ್ದೀನಿ ಮೇಡಮ್. ನಿನ್ನೆ ಫಸ್ಟ್ ಶೂಟ್ ಆಗಿದೆ
ಸುತ್ತಮುತ್ತ ನೂರ ಅಂದ್ರೆ ಒಂದಷ್ಟು ಜನ ಬಾಡಿ ಗಾರ್ಡ್ಸ್ ನ ಇಟ್ಕೊಂಡು ಓಡಾಡ್ತೀರಾ, ಯಾಕೆ?
ಮೇಡಮ್. ನನಗೆ ಆದಂಥ ಸುಮಾರು ಪ್ರಾಬ್ಲಮ್ಸ್ಗಳು ಫೇಸ್ ಆಗಿದೆ. ನಾನು gold suresh ಆದ್ಮೇಲೆ ಮನುಷ್ಯ ಬೆಳೀತಾ ಇದ್ದಾನೆ ಅನ್ನೋ ಕಾಲಿಡೋದು ಸಹಜ.
gold suresh ಆದ್ಮೇಲೆ.
ಆ ಥರ ಪ್ರಕರಣಗಳು ಸುಮಾರು ಆಗಿದೆ. ಆ ಒಂದು ಸೇಫ್ಟಿಗೋಸ್ಕರ ನಾನು ಇಟ್ಕೊಂಡು ಓಡಾಡ್ತೀನಿ.
ಇದಾಗಿತ್ತು ಇವತ್ತಿನ ನಾನು ನನ್ನ ಲೈಫ್ ವಿಶೇಷ ಕಾರ್ಯಕ್ರಮ. ಇದೇ ರೀತಿ ಮತ್ತಷ್ಟು ನಟ ನಟಿಯರಾಗಿರ್ಬಹುದು, ಸೆಲೆಬ್ರಿಟಿಗಳ ಬಗ್ಗೆ ನಿಮಗೆ ಪರಿಚಯ ಮಾಡಿಕೊಡುವಂತಹ ಪ್ರಯತ್ನವನ್ನ ನಾವು ಮಾಡ್ತೀವಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ BNTV, ಇದು ನಿಮ್ಮ ಧ್ವನಿ.
BNTV, ಇದು ನಿಮ್ಮ ಧ್ವನಿ.